Dear brothers and sisters, today we are going to meditate on Isaiah 43:4.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಯೆಶಾಯ 43:4 ಧ್ಯಾನ ಮಾಡಲಿದ್ದೇವೆ.
God says, "You are precious and honored in my sight, and I love you."
ದೇವರು ಹೇಳುತ್ತಾರೆ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನೂ ಮಾನ್ಯನೂ ಪ್ರಿಯನೂ ಆಗಿದ್ದಿ.
The creator of everything says, "I love you."
ಎಲ್ಲವನ್ನು ಸೃಷ್ಟಿಸಿದಾತನು ಹೇಳುತ್ತಾನೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
You are really precious in His eyes.
ಆತನ ದೃಷ್ಟಿಯಲ್ಲಿ ನೀವು ಬಹಳ ಅಮೂಲ್ಯರಾಗಿದ್ದೀರಿ.
Never say, "I have nobody to love me in this world."
ಈ ಲೋಕದಲ್ಲಿ ಪ್ರೀತಿಸಲು ನನಗೆ ಯಾರೂ ಇಲ್ಲ ಎಂದು ಎಂದೂ ಹೇಳಬೇಡಿ.
The Heavenly Father who creates everything, who creates you, who knows you deep inside, says, "I love you."
ಎಲ್ಲವನ್ನು ಸೃಷ್ಟಿ ಮಾಡಿದಾತನು, ನಿನ್ನನ್ನು ಆಳವಾಗಿ ತಿಳಿದಾತನು ಹೇಳುತ್ತಾನೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
In Isaiah 62:4, the Lord says, "You shall no more be forsaken, and your land shall no more be termed desolate.
ಯೆಶಾಯ 62:4 ಹೇಳುವ ಹಾಗೆ, ಇನ್ನು ಮೇಲೆ ನೀನು ತ್ಯಜಿಸಲ್ಪಟ್ಟವಳು ಅಥವಾ ನಿನ್ನ ದೇಶಕ್ಕೆ ಹಾಳಾದುದು ಎಂಬ ಹೆಸರು ಇರುವುದಿಲ್ಲ.
But you shall be called, My delight is in her."
ಬಹಳ ಆನಂದ ಪಡುವಿ ಎಂಬುದಾಗಿ ನೀನು ಕರೆಯಲ್ಪಡುವಿ.
You are God's delight.
ನೀವು ದೇವರ ಆನಂದವಾಗಿ ಇರುವಿರಿ.
As you love the Lord, as you obey His commandment, as you love His word,
ನೀವು ಆತನಿಗೆ ವಿಧೇಯರಾಗಿ ಆತನ ಆಜ್ಞೆಗಳನ್ನು ಕೈಕೊಂಡು ಆತನಿಗೆ ಪ್ರೀತಿಸುವಾಗ,
God says to you, "My delight is in her."
ಆಕೆಯಲ್ಲಿ ನನ್ನ ಆನಂದವಿದೆ ಎಂದು ಕರ್ತನು ಅವರ ವಿಷಯದಲ್ಲಿ ಹೇಳುತ್ತಾನೆ.
David was a man after God's own heart.
ದಾವೀದನು ದೇವರ ಹೃದಯಕ್ಕೆ ಒಪ್ಪುವ ಮನುಷ್ಯನಾಗಿದ್ದನು.
As in 2 Samuel 8:14,
2 ಸಮುವೇಲ 8:14 ಹೇಳಿರುವ ಪ್ರಕಾರ,
the Lord gave victory to David wherever he went.
ದಾವೀದನು ಎಲ್ಲೇ ಹೋದರೂ ಅವನಿಗೆ ಕರ್ತನು ಸಫಲತೆಯನ್ನು ಕೊಟ್ಟನು.
Not only that, as in Psalm 139:5,
ಅಲ್ಲಿ ಮಾತ್ರ ಅಲ್ಲ, ಕೀರ್ತನೆ 139:5 ನೋಡುತ್ತೇವೆ,
the Lord encircled him behind and in front and placed his hand upon him.
ದೇವರು ಅವನ ಸುತ್ತಲೂ ಸುತ್ತುವರೆದು ಅವನ ಮೇಲೆ ತನ್ನ ಹಸ್ತವನ್ನು ಇಟ್ಟಿದನು.
God is such a loving God.
ದೇವರು ಅಂತಹ ಪ್ರೀತಿಯ ದೇವರಾಗಿದ್ದಾನೆ.
If God is for you, who can be against you?
ದೇವರು ನಿನ್ನನ್ನು ಪ್ರೀತಿಸಿ ನಿನಗಾಗಿರುವಾಗ ನಿನಗೆ ವಿರುದ್ಧವಾಗಿರುವವರು ಯಾರು?
Who shall separate you from the love of Christ?
ದೇವರ ಪ್ರೀತಿಯಿಂದ ನಿಮ್ಮನ್ನು ಅಗಲಿಸುವವರು ಯಾರು?
Who can lay a hand on the Lord's anointed and be guiltless?
ದೇವರು ಅಭಿಷೇಕಿಸಿದವರನ್ನು ಯಾರು ತಪ್ಪು ಹೊರಿಸಬಲ್ಲರು?
If God's love is upon you, His delight is upon you, His hand is upon you, Nobody can touch you.
ದೇವರ ಪ್ರೀತಿ, ದೇವರ ಆನಂದ, ದೇವರ ಹಸ್ತ ನಿಮ್ಮ ಮೇಲೆ ಇರುವಾಗ ಯಾರೂ ನಿಮ್ಮನ್ನು ಮುಟ್ಟಲು ಆಗುವುದಿಲ್ಲ.
As in Deuteronomy 32:5, the Lord says,
ಧರ್ಮೋಪದೇಶ ಕಾಂಡ 32:5ರಲ್ಲಿ
"It is mine to avenge, I will repay."
ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಅದನ್ನು ಮಾಡುತ್ತೇನೆ ಎಂದು ಹೇಳುತ್ತಾರೆ.
He takes care of our enemy.
ಆತನೇ ನಮ್ಮ ಶತ್ರುಗಳನ್ನು ನೋಡಿಕೊಳ್ಳುತ್ತಾನೆ.
You need not take revenge upon your enemies.
ನಿಮ್ಮ ಶತ್ರುಗಳಿಗೆ ಮುಯ್ಯಿ ತೀರಿಸುವ ನೀವು ಅಗತ್ಯವಿಲ್ಲ.
He keeps you as the apple of his eye.
ತನ್ನ ಕಣ್ಣು ಗುಡ್ಡೆಯಂತೆ ನಿಮ್ಮನ್ನು ಆತನು ಕಾಪಾಡುತ್ತಾನೆ.
How precious you are to God.
ದೇವರಿಗೆ ನೀವು ಎಷ್ಟು ಅಮೂಲ್ಯರಾಗಿದ್ದೀರಿ.
Loving Father, Lord, let your love, let your delight come upon your children even now.
ಪ್ರೀತಿಯ ತಂದೆಯೇ, ನಿನ್ನ ಪ್ರೀತಿ, ನಿನ್ನ ಆನಂದ ನಿನ್ನ ಮಕ್ಕಳ ಮೇಲೆ ಇಳಿದು ಬರಲಿ.
Be the moved with compassion for your children.
ನಿನ್ನ ಮಕ್ಕಳಿಗೆ ನೀನು ಕರುಣೆಯಾಗಿ ಇರು.
They may be saying, I am forsaken, I am desolate.
ತ್ಯಜಿಸಲ್ಪಟ್ಟಿದ್ದೇನೆ ಮತ್ತು ಹಾಳಾಗಿದ್ದೇನೆ ಎಂದು ಅನೇಕರು ಹೇಳುತ್ತಿದ್ದಾರೆ.
But then let them feel the love of God in their hearts right now.
ಈಗಲೇ ಅವರು ಕರ್ತನೇ ನಿನ್ನ ಪ್ರೀತಿ ಅವರ ಹೃದಯದಲ್ಲಿ ತಿಳಿದುಕೊಳ್ಳಲಿ.
Let them feel that you are so close to them, Lord.
ನೀನು ಅವರಿಗೆ ಬಹಳ ಹತ್ತಿರವಾಗಿ ಇದ್ದೀ ಎಂದು ಅವರು ತಿಳಿದುಕೊಳ್ಳಲಿ.
I pray especially for those who have lost their loved ones.
ವಿಶೇಷವಾಗಿ ತನ್ನ ಪ್ರೀತಿ ಪಾತ್ರರನ್ನು ಕಳೆದುಕೊಂಡವರಿಗಾಗಿ ಪ್ರಾರ್ಥಿಸುತ್ತೇನೆ.
Father, let them have the love of the other family members in the place of those who have gone away from them.
ಅವರಿಂದ ಯಾರು ದೂರ ಹೋಗಿದ್ದಾರೋ ಅವರ ಕುಟುಂಬ ಸದಸ್ಯರಲ್ಲಿ ಅವರ ಹಾಗೆ ಪ್ರೀತಿಸುವುದಕ್ಕೆ ನೀನು ಸಹಾಯ ಮಾಡು.
More than everything, let your love surround them, Lord.
ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಿನ್ನ ಪ್ರೀತಿ ಅವರನ್ನು ಸುತ್ತುವರಿಯಲಿ.
Holy Spirit, fill them, Lord,
ಪವಿತ್ರ ಆತ್ಮನೇ ಅವರನ್ನು ತುಂಬು.
with the spirit of love.
ಪ್ರೀತಿಯ ಆತ್ಮನಿಂದ ತುಂಬು.
Thank you, Lord, for filling them even now with your love.
ಈಗಲೇ ನಿನ್ನ ಆತ್ಮನಿಂದ ನಿನ್ನ ಪ್ರೀತಿಯಿಂದ ತುಂಬುವುದಕ್ಕಾಗಿ ವಂದನೆ.
Let them feel that you are all around them, Lord,
ಅವರ ಸುತ್ತಲೂ ನೀನು ಇದ್ದೀ ಎಂದು ಅವರು ಅನುಭವಿಸಲಿ ಕರ್ತನೆ.
giving them success, giving them prosperity, giving them blessing.
ಅವರಿಗೆ ಯಶಸ್ಸನ್ನು ಕೊಡು, ಅವರಿಗೆ ಅಭಿವೃದ್ಧಿಯನ್ನು ಕೊಡು, ಅವರಿಗೆ ಆಶೀರ್ವಾದ ಕೊಡು.
Let them feel that you are the one who blesses them, Lord.
ಅವರನ್ನು ಆಶೀರ್ವಾದ ಮಾಡುವವನು ನೀನೇ ಆಗಿದ್ದಿ ಎಂದು ತಿಳಿದುಕೊಳ್ಳಲಿ.
Take away all the worries and fears of their future.
ಅವರ ಭವಿಷ್ಯಕ್ಕಿರುವ ಚಿಂತೆ ಭಯವನ್ನು ತೆಗೆದುಹಾಕು.
Hold on to their hands, Lord,
ಅವರ ಹಸ್ತವನ್ನು ಹಿಡಿದುಕೋ ಕರ್ತನೆ.
and love them, Lord.
ಅವರನ್ನು ಪ್ರೀತಿಸು.
Let your everlasting love be upon your children who are watching.
ನಿನ್ನನ್ನು ಪ್ರೀತಿಸುವ ನಿನ್ನ ಮಕ್ಕಳಿಗೆ ನಿನ್ನ ಶಾಶ್ವತವಾದಂತಹ ಪ್ರೀತಿಯಿಂದ ಅವರನ್ನು ತುಂಬು.
In Jesus' name.
ಯೇಸುವಿನ ನಾಮದಲ್ಲಿ.
God bless you, friends.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.